ಅಜೆಕಾರು ಪೊಲೀಸ್ ಠಾಣೆ ವ್ಯಾಪ್ತಿಯ ಶಿರ್ಲಾಲ್ ಗ್ರಾಮದ ಜಯಶ್ರೀ ಎನ್ನುವವರ ಮನೆಗೆ ದನದ ಕೊಟ್ಟಿಗೆಗೆ ಮೂವರು ಅಪರಿಚಿತ ವ್ಯಕ್ತಿಗಳು ತಲವಾರ್ಗಳೊಂದಿಗೆ ನುಗ್ಗಿ ತಲವಾರ್ ತೋರಿಸಿ ಬೆದರಿಸಿ ಕೊಟ್ಟಿಗೆಯಲ್ಲಿದ್ದ ಸುಮಾರು 35,000 ರೂಪಾಯಿ ಮೌಲ್ಯದ ಹಸುಗಳನ್ನು ಕಳ್ಳತನ ಮಾಡಿರುವ ಘಟನೆ ನಡೆದಿದೆ. ಪ್ರಕರಣದ ಆರೋಪಿಗಳನ್ನು ಮೊಹಮ್ಮದ್ ಯೂನಿಸ್, ಮೊಹಮ್ಮದ್ ನಾಸೀರ್, ಮೊಹಮ್ಮದ್ ಇಕ್ಬಾಲ್ ಎಂದು ಗುರುತಿಸಲಾಗಿದೆ. ವಶಕ್ಕೆ ಪಡೆದು ಆಪಾದಿತರ ವಶದಲ್ಲಿದ್ದ ಕೃತ್ಯಕ್ಕೆ ಬಳಸಿದ 2 ತಲವಾರ್ ಜೊತೆಗೆ ವಾಹನ ಸಮೇತ 5 ಮೊಬೈಲ್ ಫೋನ್ಗಳನ್ನು ಸ್ವಾಧೀನಪಡಿಸಿಕೊಂಡಿದ್ದು, ಸ್ವಾಧೀನಪಡಿಸಿಕೊಂಡ ಸ್ವತ್ತುಗಳ ಮೌಲ್ಯ ಒಟ್ಟು 5,87,000 ಆಗಿರುತ್ತದೆ.
ಆ ಪ್ರಕರಣದಲ್ಲಿ 3 ಜನ ಆರೋಪಿಗಳನ್ನು ಆಲ್ರೆಡಿ ವಶಕ್ಕೆ ತಗೊಂಡಿದ್ದೀವಿ. ಒಬ್ಬರು ಮೊಹಮ್ಮದ್ ಯೂನಿಸ್ ಅವರು ಕಾರ್ಕಳ ನಲ್ಲೂರು ಗ್ರಾಮದವರು, ಕಾರ್ಕಳ ತಾಲೂಕು. ಮೊಹಮ್ಮದ್ ನಾಸಿರ್ ಅವರು ಮೂಡುಬಿದಿರೆ ತಾಲೂಕಿನವರು, ಮೊಹಮ್ಮದ್ ಇಕ್ಬಾಲ್ ಅವರು ಮೂಡುಬಿದಿರೆ ತಾಲೂಕಿನವರು. ಇವರು 3 ಜನ ಸೇರ್ಕೊಂಡು ಗಾಡಿಗಳಲ್ಲಿ ಬಂದು ಒಂದು ಸ್ವಿಫ್ಟ್ ಗಾಡಿ ಮತ್ತೊಂದು ಮಹೀಂದ್ರ ಬೊಲೆರೋ ಗಾಡಿ, 2 ವೆಹಿಕಲ್ ನಾವು ಸೀಸ್ ಮಾಡಿದ್ದೀವಿ. ಮತ್ತೆ ಎದುರಿಸಲಿಕ್ಕೆ ಪ್ರಯೋಗ ಯೂಸ್ ಮಾಡಿರುವಂಥ ತಲ್ವಾರ್ ಏನಿದೆ ಅದನ್ನು ನಾವು ಸೀಸ್ ಮಾಡಿದ್ದೀವಿ. ಅದಲ್ಲದೆ ಈಗ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಈಗ ಜುಡಿಷಿಯಲ್ ಕಸ್ಟಡಿ ಕಳಿಸ್ತೀವಿ. ಇದರಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇದು ತಗೊಂಡು ಹೋಗಿರೋದು ಮೂಡುಬಿದ್ರಿಗೆ. ಅಲ್ಲಿ ಒಂದು ಮನೆಯಲ್ಲಿ ಇದನ್ನು ಕಸಾಯಿ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಸೊ ಹಾಗಾಗಿ ಮುಂದಿನ ಕ್ರಮವಾಗಿ ಆ ಮನೆಯನ್ನು ನಾವು ಅಟ್ಯಾಚ್ ಮಾಡಿ ಈ ಪ್ರಕರಣದಲ್ಲಿ ಪ್ರೊಸೀಜರ್ ಪ್ರಕಾರ ಸೀಸ್ ಮಾಡಿ ಸೀಲ್ ಮಾಡ್ತೀವಿ.